D boss Darshan ಗೆಳತಿ pavithragowda ಮಹಾಕುಂಭ ಮೇಳದಲ್ಲಿ ಪವಿತ್ರ ಸ್ನಾನ ಮಾಡಿ ಸಂಭ್ರಮಿಸಿದ್ದಾರೆ. ಅಷ್ಟೇ ಅಲ್ಲದೆ ಶಾಹಿ ಸ್ನಾನ ಮಾಡಿದ ವಿಡಿಯೋವನ್ನ ಶೇರ್ ಕೂಡ ಮಾಡಿದ್ದಾರೆ. ಮೌನಿ ಅಮಾವಾಸ್ಯೆ ಎಂದು ಶಾಹಿ ಸ್ನಾನದ ಪುಣ್ಯ ಸಿಕ್ಕ ನಾನೇ ಧನ್ಯಳು, ನಾನು ಎಲ್ಲ ನಕಾರಾತ್ಮಕ ಶಕ್ತಿಯಿಂದ ಮುಕ್ತಳಾಗಿದ್ದೇನೆ ಎಂದು ನಂಬಿದ್ದೇನೆ, ಹರಹರ ಮಹಾದೇವ ಎಂದು ನಟಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನ ಬರೆದುಕೊಂಡಿದ್ದಾರೆ. ಪವಿತ್ರ ಗೌಡಗೆ ಸದ್ಯ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ಬೇಲ್ ಸಿಕ್ಕಿದೆ. ಇದರ ನಡುವೆ ತಮ್ಮ ಫ್ಯಾಷನ್ ಬೊಟಿಕ್ ಉದ್ಯಮದ ಕಡೆ ನಟಿ ಹೆಚ್ಚು ಗಮನವನ್ನ ವಹಿಸುತ್ತಿದ್ದಾರೆ. ತಮ್ಮ red carpet boutique studio relaunch ಮಾಡಿ ಅನೇಕ ಈವೆಂಟ್ಸ್ ಪ್ಲಾನ್ ಕೂಡ ಮಾಡಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಯಾಗಿದ್ದ ನಟಿ ಪವಿತ್ರ ಗೌಡ ಜಾಮೀನಿನ ಬಳಿಕ ಹೆಚ್ಚು ಹೆಚ್ಚು ದೈವ ಭಕ್ತಿಗೆ ಮೊರೆ ಹೋಗಿದ್ದಾರೆ. ಜೈಲಿನಿಂದ ಬಿಡುಗಡೆಯಾಗಿ ಬಂದವರೇ ಡೈರೆಕ್ಟ್ ಆಗಿ ದೇವಿಯ ದರ್ಶನವನ್ನ ಪಡೆದು ಒದ್ದೆ ಮೈನಲ್ಲಿ ಸೇವೆ ಮಾಡಿ ಭಕ್ತಿಯಿಂದ ದೇವರ ಮುಂದೆ ಅಡ್ಬಿದ್ದಿದ್ದರು. ಬಳಿಕ ಇತ್ತೀಚೆಗೆ ಶಿರಡಿ ಸಾಯಿಬಾಬಾ ದರ್ಶನವನ್ನ ಪಡೆದು ಕಾಪಾಡಪ್ಪ ಎಂದು ಬೇಡಿಕೊಂಡು ಬಂದಿದ್ದರು. ಅದಾದ ನಂತರ ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋ ವಹಿವಾಟು ಆರಂಭ ಮಾಡಿದ್ದರು. ಇದೀಗ ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಭಾಗವಹಿಸಿ ಪುನೀತರಾಗಿದ್ದಾರೆ. ಸದ್ಯ ಡಿ ಬಾಸ್ನಿಂದ ದೂರ ಇರೋ ಪವಿತ್ರ ಗೌಡ ಅಮ್ಮನ ಜೊತೆ ವಾಸವಾಗಿದ್ದಾರೆ. ಮಗಳ ಜೊತೆ ಹೆಚ್ಚು ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಮಗಳೊಂದಿಗೆ ತಾವು ಈಗ ಖುಷಿ ಖುಷಿಯಾಗಿ ಇರೋ ಫೋಟೋವನ್ನ ಪವಿತ್ರ ಗೌಡ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ. ಪವಿತ್ರ ಗೌಡ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ತಿರೋ ವಿಡಿಯೋ ಬಗ್ಗೆ ನೆಟ್ಟಿಗರು ಕಮೆಂಟ್ಸ್ ಮಾಡಿದ್ದು, ಪಾಸಿಟಿವ್ ಹಾಗೂ ನೆಗೆಟಿವ್ ಕಮೆಂಟ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಧೂಳೆಬ್ಬಿಸಿವೆ. ಕಳೆದ 7-8 ತಿಂಗಳಿಂದ ಪವಿತ್ರ ಗೌಡಗೆ ಸಂಕಷ್ಟದ ಸಮಯ. ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿದ್ದ ಸುಬ್ಬಿ ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿದಿದ್ದರು. ಸಾಕಪ್ಪ ಸಾಕು ಜೈಲಿನ ಸಹವಾಸ ಅಂತ 10 ದೇವರ ಹರಕೆ ಹೊತ್ತಿದ್ರು. ಗ್ರಹಚಾರ ಕೈಕೊಟ್ಟಿದ್ದರಿಂದ ಪವಿತ್ರ ಗೌಡಗೆ ಬೇಲ್ ಸಿಗುವುದು ಸಿಕ್ಕಾಪಟ್ಟೆ ಕಷ್ಟ ಇತ್ತು. A1 ಆರೋಪಿಯಾಗಿದ್ದ ಪವಿತ್ರ ಗೌಡಗೆ ಸಾಕಷ್ಟು ಸರ್ಕಸ್ ಬಳಿಕ ಬೇಲ್ ಸಿಕ್ಕಿದ್ದು, ಅಂತಿಮವಾಗಿ ಕಳೆದ ತಿಂಗಳು ಪವಿತ್ರಾಗೆ ಬೇಲ್ ಮಂಜೂರಾಗಿತ್ತು. ಸದ್ಯ ಪವಿತ್ರ ಎಲ್ಲವನ್ನ ಮರೆತು ಲೈಫ್ನ ರೀಸ್ಟಾರ್ಟ್ ಮಾಡೋಕೆ ಮುಂದಾಗಿದ್ದಾರೆ. ಅದರ ಭಾಗವಾಗಿ ಪವಿತ್ರ ಮಹಾಕುಂಭಮೇಳಕ್ಕೆ ತೆರಳಿ ಪುಣ್ಯ ಸ್ನಾನವನ್ನ ಮಾಡಿ ಖುಷಿ ಪಟ್ಟಿದ್ದಾರೆ.